ಅದೊಂದು ಅಡಿಗೆ ಮಾಡಾಕ ಮಹಾ ಯುದ್ಧ ಮಾಡ್ದಂಗ ಆಕತಿ. ರೊಟ್ಟಿ ಮಾಡಾಕ ಹಿಟ್ಟು ಸಾಣಿ ಸಿಡ್ಬೇಕು, ಪಲ್ಯ ಮಾಡಾಕ ಎಲ್ಲ ಕೈಪಲ್ಯ ಸೋಸಿ ಕೊಡ್ಬೇಕ. ಹೊಟ್ಯಾ ಕೆಲಸನಾರ ಮಾಡು, ಹೊತ್ತಿ ಮುಂದ ಬೇಕ. ಪ್ರೀತಿಯ ವೀಕ್ಷಕರೇ, ಸುಖ ಸಂಸಾರಕ್ಕೆ ಮೂರು ಮಂದಿ ಸೊಸೆಯಂದಿರು ಅನ್ನೋ ಈ ಕತೆ ಇಲ್ಲಿಗೆ ಮುಕ್ತಾಯ ಆಗ್ತೈತಿ. ಸ್ನೇಹಿತರೆ, ನೆಕ್ಸ್ಟ್ ಸುಖ ಸಂಸಾರಕ್ಕೆ ಐದು ಮಂದಿ ಸೊಸೆಯಂದಿರು ಅನ್ನೋ ಹೊಸ ಕತೆ ಪ್ರಾರಂಭ ಆಕೈತಿ ಸ್ನೇಹಿತರೆ. ಸ್ನೇಹಿತರೆ, ಈ ಹಿಂದೆ ತಮ್ಮೆಲ್ಲರ ಅಭಿಮಾನ, ಪ್ರೀತಿ, ವಿಶ್ವಾಸ ಹೆಂಗ್ ಕೊಟ್ಟಿದ್ರೋ ಇನ್ನು ಮುಂದೆ ಬರುವಂತ ಕತೆಗೂ ಕೂಡ ನಿಮ್ಮ ಎಲ್ಲರ ಪ್ರೀತಿ ಅಭಿಮಾನ ಬೇಕೇ ಬೇಕು. ಒಂದಂತೂ ನಾನು ನಿಮ್ಗೆ ಹೇಳಬೇಕು, ಸುಖ ಸಂಸಾರಕ್ಕೆ ಐದು ಮಂದಿ ಸೊಸೆಯಂದಿರು ಅನ್ನೋ ಈ ಕಥೆಯೊಳಗ ನಿಮಗ ತುಂಬಾ ನಗೋದಕ್ಕೆ ಒಳ್ಳೆ ಒಳ್ಳೆ ಸಂಗತಿಯನ್ನ ನಾನು ಬರೆದಿಟ್ಟೇನೆ ಸ್ನೇಹಿತರೆ. ನಿಜವಾಗ್ಲೂ ಸ್ನೇಹಿತರೆ, ನಿಮ್ಗೂ ಕೂಡ ಈ ಕತೆ ತುಂಬಾ ಇಷ್ಟ ಆಕೈತಂತ ನನಗನಿಸ್ತೈತಿ. ಅದಕ್ಕ ದಯಮಾಡಿ ತಮ್ಮೆಲ್ಲರ ಸಪೋರ್ಟ್ ಅನ್ನ ನಮ್ಮ Halli Kiddi ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಸ್ನೇಹಿತರೆ. ಈ ಹೊಸ ಕತೆ ವಿಡಿಯೋ ಕೂಡ ರಾತ್ರಿ ಎಂಟು ಗಂಟೆಗೆ ಅಪ್ಲೋಡ್ ಮಾಡ್ತೇನೆ ಸ್ನೇಹಿತರೆ. ದಯಮಾಡಿ ತಪ್ಪದೇ ಎಲ್ಲರೂ ಎಂಟು ಗಂಟೆಗೆ ಆ ವಿಡಿಯೋವನ್ನ ನೋಡ್ರಿ. ನಿಮ್ಮೆಲ್ಲರ ಸಪೋರ್ಟ್ ಅನ್ನ ನಮಗ ಕೊಡ್ರಿ. ಯವ್ವ ಯವ್ವ, ನನ್ನ ಸೊಸಿ ಅಂತ ಸೊಸಿ ಇಡೀ ಭೂಮಿ ತುಂಬಾ ಹುಡುಕಿದ್ರು ಎಲ್ಲಿ ಸಿಗಾಕಿಲ್ಲ. ಅದೊಂದು ಅಡಿಗೆ ಮಾಡಾಕ ಮಹಾ ಯುದ್ಧ ಮಾಡ್ದಂಗ ಆಕತಿ. ರೊಟ್ಟಿ ಮಾಡಾಕ ಹಿಟ್ಟು ಸಾಣಿ ಸಿಡ್ಬೇಕು, ಪಲ್ಯ ಮಾಡಾಕ ಎಲ್ಲ ಕೈಪಲ್ಯ ಸೋಸಿ ಕೊಡ್ಬೇಕ. ಹೊಟ್ಯಾ ಕೆಲಸನಾರ ಮಾಡು, ಹೊತ್ತಿ ಮುಂದ ಬೇಕ. ಇಲ್ಲಂದ್ರ ಈಕಿ ಗಾಡಿ ಮುಂದ ಹೋಗುದಿಲ್ಲ. ಯವ್ವ, ನಮ್ಮ ಕಾಲದಾಗ ಹಿಂಗಿದ್ದಿದ್ದಿಲ್ ತಗಿ. ಅತ್ತಿ ಬಂದ್ರ ಉಚ್ಚಿ ಹೊಯ್ಕೊಂತಿದ್ವಿ, ಮಾವು ಬಂದ್ರ ಮೂಲಿ ಸೇರ್ಕೊಂತಿದ್ವಿ. ನಮ್ಮತ್ತಿ ಏನ್ ಹೇಳ್ತಾಳ ಅದನ್ನ ಕೆಲಸ ಮಾಡ್ಕೊಂತ ಮಾಡ್ಕೊಂತ ಇಡೀ ಜೀವನ ಕಳೆದ್ವಿ. ಈಗ ಸ್ವಸ್ತ್ಯಾರ್ ಹೇಳ್ದಂಗ ಉಳಕಿದ್ದು ಜೀವನ ಕಳೆಯೋದಾಗೈತಿ. ಥೋ ಥೋ, ಒಳ್ಳೆ ಕೆಲಸ ಕೊಟ್ಟಿದ್ದೆ, ಇನಾಗಿ ಮಕ ನೋಡಿದ್ ನೋಡು, ಇನ್ನ ಯಾ ಕೆಲಸನೂ ಆಗಂಗಿಲ್ಲ. ಅದಕ್ಕ ಹೊರಗ್ ಹೊಂಟಾಗ ಅತ್ತಾಗ ಇತ್ತಾಗ ಒಟ್ಟ ನೋಡ್ಬಾರ್ದು, ನೆಲ ನೋಡ್ಕೊಂತ ಹೋಗ್ಬೇಕು, ನೆಲ ನೋಡ್ಕೊಂತನ ಬರ್ಬೇಕ. ಕೆಲಸ ಅಂತೂ ಆಗಂಗಿಲ್ಲ. ಹೋಗ್ಲೋ ಬ್ಯಾಡು, ಹೋಗ್ಲೋ ಬ್ಯಾಡು. ಎಲ್ಲ ಸೊಕ್ಕಿನ ಮೂಳಿ ಕಲ್ಲಿ ಆ ಹಿರೇ ಮನುಷ್ಯಾಳು ಕಟ್ಟಿ ಮ್ಯಾಗ ಕುಂತಾನಿ. ಯಾಕ ಬೇ ಅಮ್ಮ ಚಾ ಕುಡಿತೇನ, ಆರಾಮದಿಯನ ಅಂತ ಹೇಳಿ ಒಂದು ಮಾತು ಬೈದ್ರೆ ಬಾಯಾಗ ಬರ್ಬಾರ್ದು ನೋಡು.
ಮಾಡ್ತಾನ ತಡಿ. ಲೇ ಕಲ್ಲವ್ವ, ಲೇ ಕಲ್ಲಿ. ಥೂ, ಇದ್ರ ಬಾಯಿ ಸೇದ್ಲಿ. ನನ್ನ ಹೆಸರು ಕಡೆಯಕು ಕರ್ದ ಬಿಟ್ಲು. ಆತ್ ಬಿಡು, ನಾ ಹೋಗೋ ಕೆಲಸ ಏನ್ ಮಾಡಿದ್ರು ಆಗಂಗಿಲ್ಲ ಇವತ್ತ. ಇನ್ನಾಗಿ ಕೊಟ್ಟಾಗ ಒಂದಿಟ್ಟು ಮಾತಾಡಿ ಮನೆಗೆ ಹೊಕ್ಕನಿ. ಆ ನಾಗಮ್ಮ, ಆರಾಮದಿಯೇನ ಬೇ? ನಾ ಆರಾಮದೇನೆ ಅವ್ವ ಕಲ್ಲವ್ವ, ನೀ ಹೆಂಗದಿದಿ? ನೀವ್ ಆರಾಮಿದ್ರ ನಾವು ಆರಾಮ ಇದ್ದಂಗ ಬೇ. ಬಾಯಿ ತಕ್ಕೊಂಡ್ರು ನಮ್ಮ ಆರಾಮ ತಗೊಂಡು ಏನ್ ಬೆಂಕಿ ಹಚ್ತಿದಿ? ಅಯ್ಯ, ನಿಂದು ಒಂದು ದೊಡ್ಡ ಕತಿನ. ಮುಂಜಾನೆದ್ದು ಒಟ್ಟು ಚಲೋದು ಮಾತಾಡು. ಅಷ್ಟಕ್ಕೂ ನಿನಗೇನು ಕಡಿಮೆ ಮಾಡ್ಯಾನ ದೇವ್ರು? ಆ ದೊಡ್ಡ ಮನಿ ಐತಿ, ಹೊಲ ಐತಿ, ಒಬ್ನ ಮಗ, ಮಗನ್ ಹೊಟ್ಟಿಲೆ ಐದು ಮಂದಿ ಮೊಮ್ಮಕ್ಕಳು. ಅಷ್ಟ ಯಾಕ ಅಯ್ಯವ್ವ, ಸಸಿ ಗಟ್ಟುಳ್ ಗದಿಗೆವನಾದಾಳ. ಇಷ್ಟೆಲ್ಲ ಕೊಟ್ಟು ಮರ್ತಾನ ದೇವ್ರು, ಒಟ್ಟು ಚಂದಗೆ ನಕ್ಕೊಂತ ಇರಾಕ ಎಂದ ಹಾಡಿ? ಅಯ್ಯ ಕಲ್ಲಿ, ಹಂಗ ದೂರದ ಗುಡ್ಡ ಮಂದಿ ಕಣ್ಣಿಗೆ ನುಣ್ಣಗ ಕಾಣಿಸ್ತದಂತ. ಅದ್ರ ಹಂತೇಲೆ ಹೋದಾಗ ಗುಡ್ಡಕ್ಕ ಎಷ್ಟು ಮುಳ್ಳು ಎಷ್ಟು ಕಲ್ಲದಾವು ಅಂತ ಗುರ್ತಾಗದು. ಹಂಗಾಯ್ತ್ ನೋಡ್ಬೆ ನನ್ ಜೀವನ. ಎಲ್ಲ ಕೊಟ್ಟಾನ ದೇವ್ರು, ಏನ್ ಮಾಡ್ಬೇಕು? ಅಡ್ನಾಡಿ ಸೊಸಿನೂ ಕೊಟ್ಟಾನ. ಅಡ್ನಾಡಿ ಸೊಸಿ ಅಲ್ಲ, ಈ ಮುದುಕಿನ ದೊಡ್ಡ ಅಡ್ನಾಡಿದಾಳ. ನಂದರ ಏನೈತಿ? ಆ ಒಂದ್ ರೊಟ್ಟಿ ತಿನ್ನಾಕ ಏನ್ ಬಡ್ದಾಡಿ ಬಡ್ದಾಡಿ ಸಾಯ್ತೇನೆ ನೋಡುವ. ಹ್ಮ್ ಸುಮ್ನ ಅಷ್ಟು ಬಡ್ದಾಡಕ್ಕಿಂತ ಅದೊಂದ್ ರೊಟ್ಟಿ ತಿನ್ನೋದು ಬಿಟ್ಟು ಬಿಡು. ಏನಂದಿ? ಆ ಏನಿಲ್ಬೇ, ಬಡ್ದಾಡಿ ಬಡ್ದಾಡಿ ರೊಟ್ಟಿ ಯಾಕೆ ತಿಂತೀವ? ಹೋದನ ಜೋಳದ ಮುದ್ದಿ ತಿರ್ಕೊಂಡು ತಿನ್ನ. ಕರೆನಲೇ ಕಲ್ಲವ್ವ, ನೀ ಅನ್ನೋದು ಕರೆನ ಐತಿ. ಮುಂದೊಂದಿನ ಎಲ್ಲೇ ಜೋಳದ ಮುದ್ದಿ ತಿನ್ನದ ಬರ್ತತೆ ಏನ. ನನ್ನ ಸಸಿ ಒಂದೊಂದು ಸೊಟ್ಟ ಮಾರಿ ರೊಟ್ಟಿ ಮಾಡಾಕ ಸಾಣಿಗ್ ಹಾಕಿ ಕೊಡ್ಬೇಕು ಹಿಟ್ಟು, ಪಲ್ಯ ಮಾಡಾಕ ದೇ ಕೈ ಪಲ್ಯ ಸೋಸಿ ಕೊಡ್ಬೇಕು. ಅಂದಾಗ ಅಡ್ಗೆ ಮನೆ ಹೊಕ್ಕು ಅಡ್ಗೆ ಮಾಡ್ತಾಳ. ನಿಮ್ಮನ್ಯಾಗು ನಿಮ್ಮ ಅತ್ತೆದಾಳ, ಹಿಂಗ ಹೊರೆ ಹಸ್ತೀಯ ನಿಮ್ಮ ಅತ್ತಿಗೆ? ಇಲ್ಲ ಬಿಡು, ನಮ್ಮ ಅತ್ತಿಗೆ ನಮ್ಮ ಯಾವ ಹೊರೆ ಹಚ್ಚಂಗಿಲ್ಲ. ಬೇಡ ಬೇಡ ಒಂದು ಬಡ ಬಡ ಆಕಿನ ಒಬ್ಬಕಿನ ಬ್ಯಾರಿಟ್ಟೇವಿ. ಆ ಕೊಲ್ಲಿ ಒತ್ತಿನ ಬ್ಯಾರಿಟ್ಟೇವೆ, ಮತ್ತೇನ್ ಮಾಡದ್ವ ನಾಗಮ್ಮ? ದಿನ ಒಂದಕ್ಕೂ ಹೋಗಿದೆಯಲ್ಲೇ ವಟ ವಟ ಪಿಟಿ ಪಿಟಿ ಕೇಳೋಣ. ಹೋದಕ ನಿಂದ ನೀ ಮಾಡ್ತೀನ, ನಮ್ದು ನಾವ್ ಮಾಡ್ತಿಂತೇವ ಅಂತ ಹೇಳಿ ಬಡ ಬಡ ಒಕ್ಕಿದಾಕಿಟ್ಕೊಂಡಾಳ, ನಂದು ನಾ ಇಟ್ಕೊಂಡಾನಿ. ಕರೆನಲೆ ಕಲ್ಲವ್ವ, ಎಲ್ಲಾರ ಮನ್ಯಾಗೂ ಒಂದೊಂದು ಕತಿನ. ಇದೆಲ್ಲ ಕೆಲಸ ಈಕಿದೆ. ಎತ್ತಿ ಆ ಮೆಂತೆ ಸೊಪ್ಪು ಹೊರಗೆ ಯಾಕೆ ತಗೊಂಡ್ಬಂದಿದಿ? ಇಡೀ ಅಡಿಗೆ ಮನೆ ತುಂಬಾ ಹುಡುಕಾಡೇನಿ, ಬರೀ ಹೇಳಂಗಿಲ್ಲ ಕೇಳಂಗಿಲ್ಲ, ಒಟ್ಟ ಎಲ್ಲ ಹೊರೆ ಮಾಡಾಕ ಬಡ್ದಾಡ್ತಿದಿ, ಕಣ್ಣರ ನೆಟ್ಟಕ್ ಕಾಣೋದಲ್ಲ. ತತಾ ಇಲ್ಲೇ ಇಳಿಗ್ಯಾಗ ಬಡ ಬಡ ಹೆಚ್ಚಿ ಪಲ್ಯ ಮಾಡಿರ್ತಾನಿ, ಹುಡುಗರು ಉಣ್ಣಕ್ ಬರ್ತಾರ.
Lakshmakka, ಅಡಿಗೆ ಇನ್ನೂ ಆಗಿಲ್ಲನ್ವ? ಹ್ಞೂ ಹಾಕಲ್ಲವ, ರೊಟ್ಟಿ ಹಂಚ್ ತೆಗದ್ನೆ. ಹಂಗಾರ ಒಂದೆರಡು ಬೇಳೆ ಕುದಿಯಕ್ಕೆ ಹಾಕೀನಿ, ಮೆಂತೆ ಸೊಪ್ಪು ಹಾಕಿ ಮೆಂತೆ ಬೇಳೆ ಮಾಡಿದ್ರತಂತ ಹೇಳಿ ಆ ಸೊಪ್ಪಿಟ್ಟು ಹುಡ್ಕ್ಯಾಡಕ್ ಕುಂತಾನಿ, ಇಲ್ಲಿ ತಂದು ಕುಂತ ನೋಡು. ಅಲ್ವೇ ಕಣ್ಣರ ಕಾಣಂಗಿಲ್ಲ ನೆಟ್ಟಗ. ದವಾಖಾನಿಗೆ ಹೋಗೋಣ ಬಾ ಅಂದ್ರ ಮರೇ ವಲ್ಲೆವ. ಎದಕ್ ಬೇಕು ಡಾಕ್ಟರ್ ಕೈಯಾಗ ಸಿಕ್ಕು ಏನಾರ ಮಾಡ್ಗಿಡ್ಯಾರ ಅಂದು ಒಟ್ಟ ಬರಾಕ್ ವಲ್ಲು. ಅಂತದ್ರಾಗ ಈ ಕುಡ್ಡಗಣ್ಣ ಇಟ್ಕೊಂಡು ಆ ಜೋಳದ ಹಿಟ್ಟು ಸಾಣಿಗೆ ಹಾಕಕ್ ಹೊಕ್ಕಳ, ಆ ಸೊಪ್ಪು ಸೋಸಕ್ ಹೊಕ್ಕಳ. ಹಾ ಅರ್ಧ ಸೊಪ್ಪು ಓಟು ಕಸ್ದಾಗ ಇಟ್ಟಿರ್ತಾಳ, ಅರ್ಧ ಹಿಟ್ಟು ಓಟು ನೆಲದಾಗ. ಎದಕ್ ಬೇಕವ, ಕಣ್ ಕಾಣಂಗಿಲ್ಲ. ನಮ್ದರ ಏನೈತಿ ಬಾಳೆವು? ಹಾ ಹೊಲಕ್ ಹೋಗಂಗಿಲ್ಲ ಏನಿಲ್ಲ ಅಂದ್ ಮನ್ಯಾಗ ಇಟ್ಟು ಬಾಳೆ ಮಾಡ್ಕೊಂಡು ಹೊಕ್ಕನ್ ನಾನು. ಬ್ಯಾಡವ ಅಂದ್ರೂ ಕೇಳಂಗಿಲ್ಲ ನೋಡು. ಹಂಗ ನನ್ ಕೂಟ ವರಮ ಷಷ್ಠಿ ಮಾಡ್ತಾಳ. ಅಯ್ಯಯ್ಯ, ಹಾ ಆರ್ ಹಡ್ದಕ್ಕಿ ಮುಂದ ಮೂರ್ ಹಡ್ದಕ್ಕಿ ಮೂರ್ಕ ಮಾಡಿದ್ಲಂತ ಹಂಗ ತಿಕ್ಕಿದ. ನೀ ಬರಕ್ಕಿಂತ ಮುಂಚೆ ಇಡೀ ಮನಿ ಜವಾಬ್ದಾರಿ ಹೊತ್ತು ಬಾಳೆ ಮಾಡ್ದಕ್ಕಿ ನಾದೇನಿ. ಅಂತದ್ರಾಗ ಇದಿಟ್ಟು ಸೊಪ್ಪು ಸೋಸಕ್ ಬರಂಗಿಲ್ಲ ನನಗ. ನೋಡ್ ನೋಡು, ಬರೇ ಹಿಂಗ ಯಾವ ಪಂತು. ಹಾ ಆ ಕಡ್ಡಿ ಓಟು ಸೊಪ್ಪು ನೋಡಲಿ ಏಕಾಗೈತದ. ಹೇಳಿದ್ದು ಒಟ್ಟ ತಿಳ್ಕೊಳ್ಳೋದಿಲ್ಲ. ಯವ್ವಾ ನನಗರ ಸಾಕಾಗೈತ್ ನೋಡ್ವಾ. ಯಾವಾಗ ನನ್ನ ಮಕ್ಕಳಿಗೆ ಕನ್ನೆ ನೋಡಿ ಐದು ಮಂದಿಗೆ ಮದ್ವೆ ಮಾಡಿದ್ನಿ ಅಂದ್ರ ಯವ್ವ ಅಡಿಗೆ ಮನೆ ಚಿಂತಿ ಬಿಟ್ಟು ಸುಮ್ಮನೆ ಕುಂದಿರ್ತೇನವ ನಾನು. ಈ ಮುದುಕಿ ಕೂಟ ಅರ್ಧ ಏಗಿ ಏಗಿ ಸಾಕಾಗೈತ್ವ ನನಗ ಜೀವನ. ತುಗರಾ ನಿನ್ನ ಬೆಂಡ್ಲಿ ಏನ ಒಂದ ಬಡ್ದಾಡ್ತತಲ್ಲ ಅಂದು ಸೋಸ್ ಕೊಡಾಕತ್ರ ನಿಂದು ಸೊಕ್ಕ ಬಾಳ ಐತಿ. ತಗೊಂಡ್ ಹೋಗತ್ತಾಗ ಪಲ್ಯನಾರ ಮಾಡು ಬಿಡು, ನನಗೆ ಬೇಕಾಗೈತಿ. ಮುಂಜಾನೆದ್ದು ನೀನ್ ಕುಟ್ಟು ಮಾತಾಡ್ತಾನಲ್ಲ, ನನಗ ಬುದ್ಧಿಲ್ಲ. ನೋಡ್ಲೇ ಕಲ್ಲಿ, ನನ್ನ ಸೊಸಿ ಸೊಕ್ಕಿಲೆ ಸಾಯ್ತೈತಿ. ಮಗ ನೀನ ಮಾರ ಮಣ್ಣಾಗ್ಲಿ, ನೀ ಅಂತ ಅಡಬಂದ್ರಿ ಮುದಿಕೆದಿದಿ. ಪಾಪ ಎಲ್ಲ ಮಾಡ್ಕೊಂಡು ಹೋಗ್ಕತ್ತದು ಲಕ್ಷ್ಮಕ್ಕ. ಹೋಕಿಗೆ ಬರೇ ಅಡಬಂದ್ರಿ ಲೆಕ್ಕನ ಹಸ್ತ. ಹೋಗ ರೊಟ್ಟಿ ಮಾಡ್ಯಾಳ, ಒಂದ್ ರೊಟ್ಟಿ ತಿಂದು ಎತ್ತಾಗರ ಕುಂದರು. ಎಂತ ಚಲೋ ಕೆಲ್ಸಕ್ಕೆ ಹೊಂಟಿದ್ನಿ, ಈ ಮುದುಕಿ ನೋಡಿ ಇವತ್ತ ಎಲ್ಲ ಮುರ ಬಟ್ಟಿನ ಆತ. ಹೋಗ ನೀನ ಹೋಗು ಕಲ್ಲಿ, ಪಾಪ ಒತ್ತಿನ ಬ್ಯಾರಿಟ್ಟಾಳಂತ.
ಯವ್ವ ಯವ್ವ ಬೇ ಯವ್ವ.
ಗೌಡಪ್ಪ, ಏನಾತಪ್ಪ ಹೋಗಿದ್ ಕೆಲಸ?
ಯವ್ವ, ಕನ್ಯೆ ಒಂದು ನೋಡಿ ಮೇಳ ಮಾಡ್ಕೊಂಡ ಬರ್ತಾನಿ. ನಿನ್ನ ಮೊಮ್ಮಗಗ ಹೇಳು ಮದ್ವಿಗೆ ತಯಾರಾಗಂತ ಹೇಳಿ.
ತಯಾರಾಗದ ಏನ್ ಮಾಡ್ತಾನ? ಹಾಗೆ ಹಾಕನ್ ಸುಮ್ನಿರು, ನಾ ಎಲ್ಲ ಹೇಳ್ತಾನಂತ. ಹ್ಮ್, ಅದು ಒಂದು ಬೇಷಾತ್ ಬಿಡು, ಕನ್ನೆ ಒಂದು ಸಿಕ್ತಲ್ಪ ಆತ್ ಬಿಡು. ಹಂಗಾರ ನಡಿ ಗೌಡಪ್ಪ, ಮೈ ತಕೋ, ಬಿಸಿ ರೊಟ್ಟಿ ಮಾಡ್ಯಾಳ ನಿನ್ ಹೆಂಡತಿ, ಮೆಂತೆ ಹಾಕಿ ಬ್ಯಾಳಿ ಪಲ್ಯ ಮಾಡ್ಯಾಳ, ತಿನ್ನಡಿಪ.
ಹ್ಞೂ ಆತ್ ತಗೋ, ನಿನ್ನ ಮೊಮ್ಮಗನ ಒಪ್ಪಸು.
ಹ್ಮ್ ಹ್ಮ್ ಅದ್ರ ಚಿಂತಿ ನೀ ಬಿಡಯಪ್ಪ. ಅಂತೂ ಇಂತೂ ಹಿರೇ ಮೊಮ್ಮಗಗ ಒಂದು ಕನ್ಯೆವು ಮೆಟ್ಟಾತ. ವೀಕ್ಷಕರ, ಈ ಹೊಸ ಕತಿ ಬಾ ಚಂದ ಐತಿ, ದಯವಿಟ್ಟು ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡ್ದಂಗ್ ನೋಡ್ರಿ. ಸ್ನೇಹಿತರೆ, ವಿಡಿಯೋಕ್ಕ ಲೈಕ್ ಮಾಡ್ರಿ, ನಿಮಗಿಷ್ಟ ಆಗಿದ್ರೆ ವಿಡಿಯೋಗಳನ್ನ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತ ನನ್ನೆಲ್ಲ ಪ್ರೀತಿ ವೀಕ್ಷಕರೇ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ.